ಎಳ್ಕೊಂಡು ಹೋಗಿರೋದು ಸತ್ಯ. ಯಾಕೆ ಅಂದರೆ ಟ್ಯಾಗ್ ಅದಕ್ಕೆ ಅಂಟ್ಕೊಂಡೇ ಇದೆ. ಎಲ್ಲಿ ಅವಳು ಸಿಕ್ಕಲು ಅಲ್ಲಿಂದ ಅಲ್ಲಿವರೆಗೆ ಎಳ್ಕೊಂಡು ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಎಷ್ಟು ದೂರ ಡ್ರ್ಯಾಗ್ ಮಾಡ್ಕೊಂಡು ಹೋಗಿದ್ರು ಗೊತ್ತಿಲ್ಲ. ಡ್ರ್ಯಾಗಿಂಗ್ ಸೈನ್ ಇದೆ.
ಒಂದು ಕಡೆ ಹೇಳ್ತಾರೆ ಒಬ್ಬರಿಗಿಂತ ಜಾಸ್ತಿ ಇದ್ದಿದ್ರೆ ಇಬ್ಬರಿದ್ದಿದ್ರು ಎತ್ಕೊಂಡು ಹೋಗ್ಬಿಡ್ತಾ ಇದ್ರು, ಅಲ್ಲಿ ಎತ್ಕೊಂಡು ಹೋಗಿಲ್ಲ ಎಳ್ಕೊಂಡು ಹೋಗಿರೋದು ಅಂತ ಹೇಳ್ತಾರೆ. ಅದೇ ಸಂದರ್ಶನದಲ್ಲಿ ಇನ್ನೊಂದು ಕಡೆ ಹೇಳ್ತಾರೆ ಇಲ್ಲ ಅಲ್ಲಿಂದ ಅಲ್ಲಿ ತನಕ ಎಳ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ, ಆತ ಹೊತ್ಕೊಂಡೋಗಿದ್ದಾನೆ ಅಂತ ಹೇಳ್ತಾರೆ.
ಪೊಲೀಸ್ನವರು, ಪೊಲೀಸ್ ಇಲಾಖೆ ಬೇಕಂತಲೇ ದಿಕ್ಕು ತಪ್ಪಿಸಿದೆ ಈ ಪ್ರಕರಣದಲ್ಲಿ ಅಂತ ಅನ್ಸುತ್ತೆ.
ಇದೇ ಮಾತುಗಳನ್ನ ಸಂತೋಷ್ ರಾವ್ ಪರವಾಗಿ ವಾದ ಮಾಡಿದಂಥ ವಕೀಲ ಮೋಹಿತ್ ಕೂಡ ಹೇಳ್ತಾರೆ.
ಇಂತಹ ಮೈಕಟ್ಟಿನ ಹುಡುಗಿಯ ಮೇಲೆ ಬಲವಂತವಾಗಿ ಅತ್ಯಾಚಾರ ಮಾಡಲು ಒಬ್ಬ ವ್ಯಕ್ತಿಗೆ ಸಾಧ್ಯವಿಲ್ಲ ಮತ್ತು ಒಬ್ಬರಿಗಿಂತ ಹೆಚ್ಚು ಜನರು ಇರುವ ಸಾಧ್ಯತೆ ಇರುತ್ತದೆ ಎಂದರೆ ಸರಿ. ಇದು ಡಾಕ್ಟರ್ ಹೇಳುವುದು.
ಪೊಲೀಸ್ನವ್ರ ಕಡೆಯಿಂದ ಎವಿಡೆನ್ಸ್ ಆಗಲಿ, ಡಾಕ್ಟರ್ಸ್ ಎವಿಡೆನ್ಸ್ ಆಗಲಿ, ಅದ್ಯಾವ ಎವಿಡೆನ್ಸು ಕೂಡ ಸಂತೋಷ್ ರಾವ್ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇಲ್ಲ. ಸ್ನೇಹಿತರೆ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸೌಜನ್ಯಳ ಹತ್ಯೆ ಕೊಲೆ ಪ್ರಕರಣ ಏನಾಯಿತು, ಈ ಪ್ರಕರಣದಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತೇಳಿ ಕೋರ್ಟು 2023ರಲ್ಲಿ ತೀರ್ಪು ಕೊಡುತ್ತೆ. ಈ ರೀತಿ ತೀರ್ಪು ಕೊಡುವಾಗ ಕೋರ್ಟು ಲ್ಯಾಕ್ ಆಫ್ ಎವಿಡೆನ್ಸ್ ಅಂತ ಹೇಳಲ್ಲ, ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಂತೋಷ್ ರಾವ್ನ ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಹೇಳಲ್ಲ. ಅದ್ರ ಬದಲು ಕೋರ್ಟ್ ಏನು ಹೇಳುತ್ತೆ ಅಂತಂದರೆ, ಈ ಪ್ರಕರಣಕ್ಕೂ ಸಂತೋಷ್ ರಾವ್ಗೂ ಕನೆಕ್ಷನ್ ಇದೆ ಅನ್ನೋದಕ್ಕೆ ಯಾವುದೇ ಎವಿಡೆನ್ಸ್ ಇಲ್ಲ ಅಂತ ಹೇಳುತ್ತೆ. ಯಾವ ಮಟ್ಟಕ್ಕೆ ಇದನ್ನು ಸ್ಪಷ್ಟವಾಗಿ ಹೇಳುತ್ತೆ ಕೋರ್ಟು ಅಂತಂದರೆ, ತನ್ನ ತೀರ್ಪಿನಲ್ಲಿ, ಆ ತೀರ್ಪಲ್ಲಿ ಜಡ್ಜ್ ಹೇಳ್ತಾರೆ, absolutely there is no evidence to connect the accused with the crime ಅಂತ ಹೇಳ್ತಾರೆ. ಇದನ್ನು ಸುಪ್ರೀಂ ಕೋರ್ಟ್ ವಕೀಲರಾಗಿರ್ತಕ್ಕಂಥ KV Dhananjay ಅವರು ಉಲ್ಲೇಖ ಮಾಡ್ತಾರೆ. ಎಲ್ಲಿ ಉಲ್ಲೇಖ ಮಾಡ್ತಾರೆ ಅಂತಂದರೆ, ಥರ್ಡ್ I YouTube ಚಾನಲ್ಗೆ ಅಲ್ಲಿ ಸುಬ್ರಹ್ಮಣ್ಯ ಹಂಡಿಗೆ ಅವರಿಗೆ ಒಂದು ಇಂಟರ್ವ್ಯೂ ಕೊಡ್ತಾ KV Dhananjay ಹೇಳ್ತಾರೆ, ನೋಡಿ, ಈ ಪ್ರಕರಣದಲ್ಲಿ ಸಂತೋಷ್ ರಾವ್ ಅಮಾಯಕ, ಒಬ್ಬ ಅಮಾಯಕನ್ನ ಸಿಕ್ಕಾಕಿಸ್ಬಿಟ್ಟು ಯಾರೋ ಕೆಲವ್ರನ್ನ ಪ್ರಭಾವಿಗಳನ್ನ ಕಾಪಾಡೋಕ್ಕೋಸ್ಕರ ಒಂದು ಕಡೆ ಸಂತೋಷ್ ರಾವನ್ನ ಅಮಾಯಕನ ಸಿಲ್ಕಾಕ್ಸ್ತಾರೆ, ಇದ್ರ ಮೂಲಕ ಸೌಜನ್ಯಳಿಗೆ ನ್ಯಾಯ ಸಿಗೋದನ್ನು ತಪ್ಪಿಸ್ತಾರೆ. ಇದನ್ನು ನೋಡಿದ್ರೆ ಈ ನಮ್ಮ ನಾಗರಿಕ ಸಮಾಜ ತಲೆ ತಗ್ಗಿಸ್ಬೇಕು, ಆ ರೀತಿ ಒಬ್ಬ ಅಮಾಯಕನ ಸಿಕ್ಕಾಕ್ಸಿದ್ದಾರೆ ಅಂತ ಮಾತಾಡ್ತಾರೆ.
ಪೊಲೀಸ್ನವರು, ಪೊಲೀಸ್ ಇಲಾಖೆ ಬೇಕಂತಲೇ ದಿಕ್ಕು ತಪ್ಪಿಸಿದೆ ಈ ಪ್ರಕರಣದಲ್ಲಿ ಅಂತ ಅನ್ಸುತ್ತೆ. And we should hang our heads in shame. ಯಾತಕ್ಕೆ ಅಂದರೆ ಸಂತೋಷ್ ರಾವ್ ಅನ್ನುವಂಥ ವ್ಯಕ್ತಿಗೆ ಅನ್ಯಾಯ ಆಗಿದೆ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಆ ಒಂದು ಅಮಾಯಕ ಒಂದು ಹುಡುಗಿಯ ಒಂದು ಆಗಿರುವಂಥದ್ದು ಮತ್ತು ಸಾವಾಗಿರೋದ್ರ ಬಗ್ಗೆ ನಾವು ಅದರ ಸತ್ಯ ಹುಡುಕ್ಲಿಕ್ಕೆ ಹೋಗದೆ ಇರುವಂಥದ್ದು, I think it's something you should hang our heads in shame.
ಮುಂದುವರೆದವ್ರು ಹೇಳ್ತಾರೆ, ನೋಡಿ, ಜಡ್ಜ್ಮೆಂಟ್ಗಳಲ್ಲಿ ಸಾಮಾನ್ಯವಾಗಿ ಅಬ್ಸಲ್ಯೂಟ್ಲಿ ಅಂತ ಹೇಳಲ್ಲ ಜಡ್ಜ್ಗಳು. ವೆರಿ ರೇರ್ ಕೇಸ್ಗಳಲ್ಲಿ ಅವ್ರಿಗೆ ಅತ್ಯಂತ ಸ್ಪಷ್ಟವಾಗಿ ಅನಿಸಿದ್ದಾಗ ಹೇಳ್ತಾರೆ. ಈ ಜಡ್ಜ್ಮೆಂಟಲ್ಲಿ ಅವರು ಸಂತೋಷ್ ರಾವ್ಗೂ ಆ ಪ್ರಕರಣಕ್ಕೂ ಕನೆಕ್ಷನ್ ಇದೆ ಅನ್ನೋದಕ್ಕೆ ಯಾವುದೇ ಎವಿಡೆನ್ಸ್ ಇಲ್ಲ ಅನ್ನೋದನ್ನು ಹೇಳ್ತಾ ಅಬ್ಸಲ್ಯೂಟ್ಲಿ ಅನ್ನೋ ಪದ ಬಳಸಿದ್ದಾರೆ. ಈ ರೀತಿ ಪದ ಬಳಸಿದ್ದಾರೆ ಅಂತಂದರೆ ಯಾವುದೇ ಎವಿಡೆನ್ಸ್ ಇರಲಿಲ್ಲ ಅಂತ ಅರ್ಥ, ಜಡ್ಜ್ಗೆ ಅತ್ಯಂತ ಸ್ಪಷ್ಟವಾಗಿ ಮನವರಿಕೆ ಆಗಿದೆ ಅಂತ ಅರ್ಥ. ಅಂದರೆ ಸಂತೋಷ್ ರಾವ್ ಯಾವುದೇ ಅನುಮಾನಕ್ಕೆ ಎಡೆಯಿಲ್ಲದೆ ನಿರಪರಾಧಿ ಅಂತ ಅರ್ಥ ಅನ್ನೋ ಮಾತನ್ನು ಹೇಳ್ತಾರೆ. ಹಾಗೆ ಮುಂದುವರೆದು ಹೇಳ್ತಾರೆ, ಕೆಲವರು ಹೇಳ್ತಾ ಇದ್ದಾರೆ ಎಲ್ಲ ಎವಿಡೆನ್ಸ್ ಇತ್ತು, ಪ್ರಾಸಿಕ್ಯೂಷನ್ ಸರಿಯಾಗಿ ವಾದ ಮಾಡಲಿಲ್ಲ, ಪ್ರಾಸಿಕ್ಯೂಷನ್ ತಪ್ಪು ಮಾಡಿದ್ರಿಂದಾಗಿ ಸಂತೋಷ್ ರಾವ್ ತಪ್ಪಿಸ್ಕೊಂಡ್ಬಿಟ್ಟ ಅನ್ನೋ ಮಾತಿಗೆ ಉತ್ತರವಾಗಿ KV Dhananjay ಹೇಳ್ತಾರೆ, ನೋಡಿ, ಎವಿಡೆನ್ಸ್ಗಳು ಏನಿರುತ್ತೋ ಅದ್ರ ಬೇಸಿಸ್ ಮೇಲೆ ಪ್ರಾಸಿಕ್ಯೂಷನ್ ವಾದ ಮಾಡುತ್ತೆ ಯಾವಾಗಲೂ. ಇಲ್ಲಿ ಎವಿಡೆನ್ಸ್ಗಳೇ ಇಲ್ಲ. ಎವಿಡೆನ್ಸ್ಗಳು ಪೊಲೀಸ್ನವ್ರ ಕಡೆಯಿಂದ ಎವಿಡೆನ್ಸ್ ಆಗಲಿ, ಡಾಕ್ಟರ್ಸ್ ಎವಿಡೆನ್ಸ್ ಆಗಲಿ, ಅದು ಯಾವ ಎವಿಡೆನ್ಸು ಕೂಡ ಸಂತೋಷ್ ರಾವ್ ಕಡೆಗೆ ಬೆರಳು ಮಾಡಿ ತೋರಿಸ್ತಾ ಇಲ್ಲ. ಎವಿಡೆನ್ಸೇ ಇಲ್ಲದೆ ಇದ್ದಾಗ ಎಂಥದೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆದರೂ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಇದು ಪ್ರಾಸಿಕ್ಯೂಷನ್ ತಪ್ಪಲ್ಲ, ಎವಿಡೆನ್ಸ್ ಇರಲಿಲ್ಲ ಅಷ್ಟೇ, ಸಂತೋಷ್ ರಾವ್ ನಿರಪರಾಧಿ ಅನ್ನೋದು ಸ್ಪಷ್ಟ ಅಷ್ಟೇ ಅನ್ನೋ ಮಾತುಗಳನ್ನ ಹೇಳ್ತಾರೆ.
ಆರೋಪಿ ಸಂತೋಷ್ ರಾವ್ ಆತನನ್ನ ಈ ಪ್ರಕರಣದಲ್ಲಿ ಒಳಪಡಿಸಬಾರ್ದಿತ್ತು ಅಂತ ಅನ್ಸುತ್ತೆ. ಯಾತಕ್ಕೆ ಅಂದರೆ ನ್ಯಾಯಾಧೀಶರು ಜಡ್ಜ್ಮೆಂಟ್ನಲ್ಲಿ ಒಂದು ಪದ ಬಳಸಿದ್ದಾರೆ, ಆಬ್ಸಲ್ಯೂಟ್ಲಿ ಅಂತ. ಈ ಆಬ್ಸಲ್ಯೂಟ್ ಅನ್ನುವಂಥ ಪದವನ್ನು ಸಾಧಾರಣವಾಗಿ ನ್ಯಾಯಾಧೀಶರು ಬಳಸೋದಿಲ್ಲ. ಬಟ್ ಈ ಪ್ರಕರಣದಲ್ಲಿ ಆ ಒಂದು ಪದವನ್ನು ಬಳಸಿ ಹೇಳಿದ್ದಾರೆ, ಸೌಜನ್ಯ ಕೊಲೆ ಪ್ರಕರಣಕ್ಕೂ ಆರೋಪಿ ಸಂತೋಷ್ ರಾವ್ ಯಾವುದೇ ಒಂದು ಸಂಬಂಧ ಇರಲಿಲ್ಲ, ಆದರೂ ಕೂಡ ಆತನನ್ನ ಆ್ಯಕ್ಚುಲಿ ಒಳಪಡಿಸಿದ್ದು ತಪ್ಪು, absolutely there is nothing to connect ಅಂತ ಹೇಳಿದ್ದಾರೆ.
ಒಟ್ಟಾರೆಯಾಗಿ ಜಡ್ಜ್ಮೆಂಟ್ ಕೊಟ್ಟಿರುವ ರೀತಿ, ಇಡೀ ಜಡ್ಜ್ಮೆಂಟನ್ನು ನಾವು ಓದಿದ್ರೆ ಅರ್ಥ ಆಗ್ತದೆ ಸಂತೋಷ್ ರಾವ್ನ ಇಲ್ಲಿ ಸಿಕ್ಕಾಕ್ಸಕ್ಕೆ ಟ್ರೈ ಮಾಡಿದ್ದಾರೆ ಮತ್ತು ಯಾವುದೇ ಎವಿಡೆನ್ಸ್ ಇಲ್ಲದೆ ಇದ್ದಿದ್ದರಿಂದ ಜಡ್ಜ್ಗೆ ಅತ್ಯಂತ ಸ್ಪಷ್ಟವಾಗಿ ಅರ್ಥ ಆಗಿದ್ದರಿಂದ ಅವರು ಆತನನ್ನು ನಿರಪರಾಧಿ ಅಂತ ಬಿಡುಗಡೆ ಮಾಡಿದ್ದಾರೆ.
ಏನಾಗಿದೆ, ಅಪರಾಧ ಯಾರು ಮಾಡಿದ್ದಾರೆ ಅವರನ್ನ ಹೊರಗಿಟ್ಟು ಈ ತರನಾದ ಒಂದು ಪ್ರಕರಣ ಆಗೋಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಜಡ್ಜ್ಮೆಂಟನ್ನು ಒಂದು I have read it in detail, ಸಂಪೂರ್ಣವಾಗಿ ಓದಿದ ನಂತರ ಭಾಳ ಬೇಜಾರಾಗುತ್ತೆ. ಪ್ರಕರಣವನ್ನು ದಿಕ್ಕು ತಪ್ಪಿಸ್ಲಿಕ್ಕೋಸ್ಕರ ಈ ರೀತಿ ಮಾಡಿದೆ ಪೊಲೀಸ್ ಇಲಾಖೆ ಅಂತ ಅನ್ಸುತ್ತೆ. ಯಾಕೆಂದರೆ ಸಂತೋಷ್ ರಾವ್ ವಿರುದ್ಧ ಯಾವುದೇ ಸಾಕ್ಷ್ಯಾಧಾರ, ಒಂದು ಗುರುತರವಾದಂಥ ಸಾಕ್ಷ್ಯಾಧಾರ ಇರಲಿಲ್ಲ ಅಲ್ಲಿ.
ನೀವು ಗಮನಿಸುವ ಹಾಗೆ ಇತ್ತೀಚೆಗೆ ಕೆಲವರು ಸಂತೋಷ್ ರಾವೇ ಸೌಜನ್ಯಳೆ ಮತ್ತು ಕೊಲೆ ಮಾಡಿರೋದು ಅನ್ನೋ ಮೆಸೇಜನ್ನು ಪದೇ ಪದೇ ಬೇರೆ ಬೇರೆ ರೀತಿಗಳಲ್ಲಿ ತಲುಪಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈ ಪ್ರಯತ್ನ ಯಾಕೆ ಮಾಡ್ತಾ ಇದ್ದಾರೆ ಅದನ್ನು ನೀವು ನೋಡ್ತಾ ನೋಡ್ತಾ ಅರ್ಥ ಆಗ್ಬಿಡುತ್ತೆ ನಿಮಗೆ ಇವ್ರ ಉದ್ದೇಶ ಏನು ಅಂತ. ಇರಲಿ, ಈ ಪ್ರಯತ್ನ ಏನು ಮಾಡ್ತಾ ಇದ್ದಾರಲ್ಲ, ಸಂತೋಷ್ ರಾವೇ ಕೊಲೆ ಮಾಡಿರೋದು, ಪ್ರಾಸಿಕ್ಯೂಷನ್ ಸರಿಯಾಗಿ ವಾದ ಮಾಡ್ದೇನೆ ಅವ್ನು ತಪ್ಪಿಸ್ಕೊಂಡ್ಬಿಟ್ಟ ಅಷ್ಟೇ ಅಂತ ಹೇಳ್ತಾ ಇದ್ದಾರಲ್ಲ, ಇವರು ಇದನ್ನು ಮಾಡಲಿಕ್ಕೆ ಮುಖ್ಯವಾಗಿ ಬಳಸ್ಕೊಳ್ತಾ ಇರ್ತಕ್ಕಂಥದ್ದು ಸೌಜನ್ಯಳ ಹತ್ಯೆ ಮತ್ತು ಕೊಲೆ ಕೇಸ್ನಲ್ಲಿ CIDಯಿಂದ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಆಗಿದ್ದಂಥ ರುದ್ರಮುನಿ ಎನ್ನುವ ರಿಟೈರ್ಡ್ ಇನ್ಸ್ಪೆಕ್ಟರ್ ಮಾತುಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ರಿಟೈರ್ಡ್ DYSP ಇರಬೇಕು ಅವರು, ಅವರ ಮಾತುಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಈ ರುದ್ರಮುನಿಯನ್ನು ಅಜಿತ್ ಹನ್ಮಕ್ಕನವರವರು ತಮ್ಮ ಸುವರ್ಣ TV ಸ್ಟುಡಿಯೋದಲ್ಲಿ ಮಾತಾಡಿಸ್ತಾರೆ ಇಡೀ ಸೌಜನ್ಯ ಪ್ರಕರಣದ ಬಗ್ಗೆ, ಆ ಇನ್ವೆಸ್ಟಿಗೇಷನ್ ಬಗ್ಗೆ. ಹಾಗೆ ಮಾತಾಡಿಸುವಾಗ ಹೇಳ್ತಾರೆ, ನಿಮ್ಮ ಜೊತೆ ಇದನ್ನು ಚರ್ಚೆ ಮಾಡುವಾಗ ನಿಮ್ಮ ಪಕ್ಕ ಮಹೇಶ್ ಶೆಟ್ಟಿ ತಿಮರೋಡಿ, ಗಿರೀಶ್ ಮಟ್ಟಣ್ಣನವರು ಅಥವಾ ಸಮೀರ್ ಅಥವಾ ಸಂತೋಷ್ ರಾವ್ ಪರವಾಗಿ ವಾದ ಮಾಡಿದಂಥ ಮೋಹಿತ್, ಇವ್ರು ಯಾರನ್ನಾದರೂ ಕೂರಿಸ್ಕೋಬೇಕಾಗಿತ್ತು ನಾವು, ಆದರೆ ಅವ್ರು ಯಾರೂ ಬರಲಿಲ್ಲ, ಹಾಗಾಗಿ ನಾನೇ ಡೆವಿಲ್ಸ್ ಅಡ್ವೊಕೇಟ್ ಆಗಿ ಆ್ಯಕ್ಟ್ ಮಾಡ್ತೀನಿ ಅಂತ ಅಜಿತ್ ಹನ್ಮಕ್ಕನವರು ಹೇಳ್ತಾರೆ. ಆದರೆ ಅವ್ರು ಇಡೀ ಚರ್ಚೆನಲ್ಲಿ ಎಷ್ಟರ ಮಟ್ಟಿಗೆ ಡೆವಿಲ್ಸ್ ಅಡ್ವೊಕೇಟ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಆ ಚರ್ಚೆ ನೋಡಿದವ್ರಿಗೆ ಖಂಡಿತವಾಗಿ ಅರ್ಥ ಆಗುತ್ತೆ. ಬರೀ ರುದ್ರಮುನಿಯವ್ರ ಜೊತೆ ಅಲ್ಲ, ಇನ್ನೂ ಕೆಲವ್ರ ಜೊತೆ ಅವ್ರು ಇದೇ ಥರ ನಾನು ಡೆವಿಲ್ಸ್ ಅಡ್ವೊಕೇಟಾಗಿ ಆ್ಯಕ್ಟ್ ಮಾಡ್ತೀನಿ ಅಂತ ಧರ್ಮಸ್ಥಳ ವಿಚಾರಕ್ಕೆ, ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಡೆಸಿರೋ ಚರ್ಚೆಗಳಲ್ಲಿ ಅಜಿತ್ ಹನ್ಮಕ್ಕನವರು ನಿಜಕ್ಕೂ ಡೆವಿಲ್ಸ್ ಅಡ್ವೊಕೇಟಾಗಿ ಆ್ಯಕ್ಟ್ ಮಾಡಿದ್ದಾರೋ ಅಥವಾ ಅವ್ರು ಏನು ಹೇಳ್ತಾ ಇದ್ದಾರಲ್ಲ ಸೌಜನ್ಯ ಕೊಲೆ ಮಾಡಿದ ಸಂತೋಷ್ ರಾವೇ ಅಂತ, ಆ ಮೆಸೇಜನ್ನೇ ಸೈಲೆಂಟಾಗಿ ಅಪ್ರೂವ್ ಮಾಡುವಂಥ ಕೆಲಸ ಮಾಡಿದರು ಅನ್ನೋದು ಆ ಚರ್ಚೆಗಳನ್ನ ನೋಡಿದವ್ರಿಗೆ ಅರ್ಥ ಆಗುತ್ತೆ. ಇರಲಿ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಇಡೀ ಗುಂಪು ಏನು ಮಾಡ್ತಾ ಇದೆ ಅಂತಂದರೆ, ಸಂತೋಷ್ ರಾವೇ ಕೊಲೆ ಮಾಡಿದ್ದು ಅನ್ನೋದನ್ನು ಮೆಸೇಜ್ ತಲುಪ್ಸೋಕ್ಕೋಸ್ಕರ ಒಬ್ಬನೇ ಆ ಕೃತ್ಯ ಎಸಗಿದ್ದು, ಮೂರ್ನಾಲ್ಕು ಜನರ ಗುಂಪಿನಿಂದ ಆ ಕೃತ್ಯ ಆಗಿಲ್ಲ ಅನ್ನೋದನ್ನು ಕೂಡ ಪ್ರತಿಪಾದಿಸೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ರುದ್ರಮುನಿಯವ್ರನ್ನ ಇಂಟರ್ವ್ಯೂ ಮಾಡೋ ಟೈಮಲ್ಲೂ ಕೂಡ ರುದ್ರಮುನಿಯವ್ರನ್ನ ಪದೇ ಪದೇ ಕೇಳಲಾಗುತ್ತೆ, ಒಬ್ಬನೇ ಮಾಡಿದ್ದ ಅಥವಾ ಒಬ್ಬರಿಗಿಂತ ಹೆಚ್ಚು ಜನ ಮಾಡಿದ್ದ ಅಂತ. ಇವ್ರೇನು ಮಾಡ್ತಾ ಇದ್ದಾರೆ, ಒಬ್ಬರಿಗಿಂತ ಹೆಚ್ಚು ಜನ ಮಾಡಿದ್ದೇ ಅಲ್ಲ, ಇದು ಒಬ್ಬನೇ ಮಾಡಿದ್ದು ಅಂತ ಹೇಳೋದ್ರ ಮೂಲಕ, ಅಂತ ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡೋದ್ರ ಮೂಲಕ ಸಂತೋಷ್ ರಾವೇ ಮಾಡಿದ್ದು ಅನ್ನೋ ಮೆಸೇಜನ್ನು ತಲುಪ್ಸೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಈ ಒಂದು ಪ್ರೋಸೆಸ್ಸಲ್ಲಿ ಇವರೆಷ್ಟು ಕೆಳಮಟ್ಟಕ್ಕೆ ಇಳಿದಿದ್ದಾರೆ ಅಂತಂದರೆ, ಇಡೀ ಆ ಕೃತ್ಯ ಏನು ನಡೀತು, ಆ ಕೃತ್ಯ ನಡೆದಿದ್ರು ಕೊಲೆ ಆಗಿದ್ರೂ ಕೂಡ ಸೌಜನ್ಯಳ ಮೇಲೆ ಬಲವಂತದ ಸಂಭೋಗ ಆಗಿಲ್ಲ, ಹಾಗಾಗಿ ಅವಳು ಪವಿತ್ರವಾಗಿ ಸತ್ಲು ಅಂತ ಅತ್ಯಂತ ಕೀಳು ಮಟ್ಟದ ಗಂಡು ಮನಸ್ಥಿತಿಯ ಮಾತುಗಳನ್ನ ಆಡ್ತಾ ಮಾತಾಡ್ತಾ ಇದ್ದಾರೆ. ಅದನ್ನು ಬೇರೆ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ನಾವು, ಇದೆಯಾ ಇಲ್ವಾ ಅನ್ನೋದನ್ನ ಬೇರೆ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಇವ್ರುಗಳು ಈ ಕೆಳಮಟ್ಟಕ್ಕೂ ಇಳಿದಿದ್ದಾರೆ. ಒಟ್ಟಾರೆಯಾಗಿ ಇವರು ಟ್ರೈ ಮಾಡ್ತಾ ಇರೋದೇನು ಅಂತಂದರೆ, ಎರಡು ರೀತಿ ಟ್ರೈ ಮಾಡ್ತಾ ಇದ್ದಾರೆ. ಒಂದು, ಸಂತೋಷ್ ರಾವೇ ಕೊಲೆ ಮಾಡಿರೋದು, ಆದರೆ ಪ್ರಾಸಿಕ್ಯೂಷನ್ ಸರಿಯಾಗಿ ವಾದ ಮಾಡದೆ ತಪ್ಪಿಸ್ಕೊಂಬಿಟ್ಟ. ಇನ್ನೊಂದು, ಒಬ್ಬನೇ ಮಾಡಿರೋದು, ಇಲ್ಲಿ ಮೂರ್ನಾಲ್ಕು ಜನರ ಗುಂಪು ಮಾಡಿಲ್ಲ ಅನ್ನೋದನ್ನು ಹೇಳಕ್ಕೆ ಟ್ರೈ ಮಾಡೋದ್ರ ಮೂಲಕ ಸಂತೋಷ್ ರಾವೇ ಮಾಡಿರೋದು ಅಂತ ಮೆಸೇಜ್ ತಲುಪ್ಸಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಆದರೆ ಈ ರುದ್ರಮುನಿ ಅನ್ನುವಂಥ ಈ ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಆಗಿದ್ರಲ್ಲ, ಇವರು ಎಂಥ ಭಾರೀ ಬುದ್ಧಿವಂತರು ಅಂದರೆ, ಇದೇ ಚರ್ಚಿನಲ್ಲಿ ತಾವೇನೆ ಇದು ಒಬ್ಬನಿಂದ ಆಗಿರೋದಲ್ಲ, ಕನಿಷ್ಠ ಮೂರ್ನಾಲ್ಕು ಜನದಿಂದ ಆಗಿರೋ ಸಾಧ್ಯತೆ ಇದೆ ಅನ್ನೋದನ್ನು ಪರೋಕ್ಷವಾಗಿ ಹೇಳ್ಬಿಟ್ಟಿದ್ದಾರೆ ಬಾಯ್ಬಿಟ್ಟು. ಅದು ಹೇಗೆ ಅಂತ ನೋಡೋಣ ಬನ್ನಿ. ಈ ನೀವು ಗಮನಿಸಿ, ಇಲ್ಲಿ ಅಜಿತ್ ಹನ್ಮಕ್ಕನವರು ಈ ಚರ್ಚೆನಲ್ಲಿ ರುದ್ರಮುನಿಯವ್ರನ್ನ ಕೇಳ್ತಾರೆ, ಒಬ್ಬರೇ ಮಾಡಿದ್ದ, ಒಬ್ಬರಿಗಿಂತ ಜಾಸ್ತಿ ಇದ್ರಾ ಅಂತ ಕೇಳ್ತಾರೆ. ಆಗ ಈ ರುದ್ರಮುನಿ ಏನು ಹೇಳ್ತಾರೆ ನೋಡಿ.
3-4 ಜನ ಇದ್ದರೆ ಇದು ಜಸ್ಟ್ ಲೈಕ್ ಒತ್ಕೊಂಡು ಹೋಗ್ಬೋದಾಗಿತ್ತು.
ಓಕೆ.
ಒಬ್ಬನೇ ಇರೋದ್ರಿಂದ, ಅಲ್ಲಿ ಡ್ರ್ಯಾಗಿಂಗ್ ಸೈನ್ ಇರೋದ್ರಿಂದ ಎಳೆದಿದ್ದಾನೆ ಅಂದರೆ ಕಮ್ಮಿ ಅಪರಾಧಿ ಸಂಖ್ಯೆ ಕಮ್ಮಿ ಆಗುತ್ತೆ, ಒಬ್ಬ ಅಂತ ಗೊತ್ತಾಗುತ್ತೆ. ಇಬ್ಬರಿದ್ರೂ ಕೂಡ they could have carried. ಆ ಸೀನ್ ಆಫ್ ಅಕರೆನ್ಸ್ ಹಂಗೆ ಇದೆ, ಎಳ್ಕೊಂಡು ಹೋಗಿರೋದು ಸತ್ಯ. ಯಾಕೆ ಅಂದರೆ ಟ್ಯಾಗ್ ಅದಕ್ಕೆ ಅಂಟ್ಕೊಂಡೇ ಇದೆ.
ಏನು ಹೇಳಿದ್ದಾರೆ ಇವರು ರುದ್ರಮುನಿಯವರು? ಹೇಳಿರೋದೇನು ಅಂತಂದರೆ, ಇಲ್ಲಿ ನೋಡಿ, ಸಂತೋಷ್ ರಾವ್ ಒಬ್ಬನೇ ಮಾಡಿರೋದು, ಒಬ್ಬನೇ ಮಾಡಿರೋದ್ರಿಂದ ಒಬ್ಬನೇ ವ್ಯಕ್ತಿಗೆ ಸೌಜನ್ಯಳನ್ನು ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಅವನು ಎಳೆದಾಡಿದಾನೆ ನೆಲದ ಮೇಲೆ, ಎಳೆದಾಡಿರೋ ಗುರುತುಗಳಿದೆ, ಅದರಿಂದ ಬಟ್ಟೆ ಹರಿದಿದೆ. ಒಬ್ಬನಿಗಿಂತ ಜಾಸ್ತಿ ಜನ ಇದ್ದಿದ್ರೆ ಅವ್ರು ಹೊತ್ಕೊಂಡು ಹೋಗ್ತಾ ಇದ್ರು, ಅವಳನ್ನ ಕ್ಯಾರಿ ಮಾಡಿಬಿಡ್ತಾ ಇದ್ರು. ಒಬ್ಳಿಗಿಂತ ಮೂರ್ನಾಲ್ಕು ಜನ ಬಿಟ್ಬಿಡಿ, ಇಬ್ಬರಿದ್ದಿದ್ರು ಕನಿಷ್ಠ ಅವಳನ್ನ ಹೊತ್ಕೊಂಡು ಹೋಗ್ಬಿಡ್ತಾ ಇದ್ರು. ಆದರೆ ನೆಲದ ಮೇಲೆ ಎಳೆದಾಡಿರೋ ಗುರ್ತಿರೋದ್ರಿಂದ ಹೊತ್ಕೊಂಡೋಗಿಲ್ಲ, ಅವಳನ್ನ ಎಳೆದಾಡಿದ್ದಾರೆ. ಜಾಸ್ತಿ ಜನ ಇದ್ದಿದ್ರೆ ಹೊತ್ಕೊಂಡು ಹೋಗ್ತಾ ಇದ್ರು, ಎಳೆದಾಡಿರೋದ್ರಿಂದ ಒಬ್ಬನೇ ಸಂತೋಷ ಒಬ್ಬನೇ ಅವಳನ್ನ ಮಾಡಿರೋದು, ಕೊಲೆ ಮಾಡಿರೋದು. ಅವನೊಬ್ಬನೇ ಆಗಿದ್ದರಿಂದ ಅವ್ನಿಗೆ ಹೊತ್ಕೊಂಡು ಹೋಗೋಕ್ಕಾಗಿಲ್ಲ, ಅದಕ್ಕೆ ನೆಲದ ಮೇಲೆ ಎಳೆದಾಡಿದ್ದಾನೆ. ಆ ನೆಲದ ಮೇಲೆ ಎಳೆದಾಡಿರೋ ಗುರುತುಗಳು ಇದೆ ನೋಡಿ, ಡ್ರ್ಯಾಗ್ ಮಾಡಿರೋ ಗುರುತಿದೆ ಅಂತ ಯಾರೋ ಮಿಸ್ಟರ್ ರುದ್ರಮುನಿಯವರು ಅಜಿತ್ ಹನುಮಕ್ಕನವರ ಪ್ರಶ್ನೆಗೆ ತನ್ನ ವಾದಕ್ಕೆ ಸಮರ್ಥನೆಯಾಗಿ ಹೇಳ್ತಾರೆ. ಅಂದರೆ ಸಂತೋಷ್ ರಾವ್ ಒಬ್ಬನೇ ಮಾಡಿರೋದು, ಒಬ್ಬನಿಗಿಂತ ಹೆಚ್ಚು ಜನ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ. ಅದಕ್ಕೆ ಸಮರ್ಥನೆಗೆ ಏನು ಹೇಳ್ತಾ ಇದ್ದಾರೆ, ಒಬ್ಬನಿಗಿಂತ ಹೆಚ್ಚಿನ ಜನ ಇದ್ದಿದ್ರೆ, ಕನಿಷ್ಠ ಇಬ್ಬರಿದ್ದಿದ್ರು ಅವಳನ್ನ ಹೊತ್ಕೊಂಡು ಹೋಗ್ತಾ ಇದ್ರು, ಒಬ್ಬನೇ ಇದ್ದಿದ್ರಿಂದ ಹೊತ್ಕೊಂಡು ಹೋಗೋಕ್ಕಾಗಲ್ಲ, ಅದಕ್ಕೆ ನೆಲದ ಮೇಲೆ ಎಳ್ಕೊಂಡು ಹೋಗಿದ್ದಾರೆ, ಎಳೆದಾಡಿರೋ ಗುರ್ತಿದೆ ನೋಡಿ ಅಂತ ಹೇಳ್ತಾರೆ ತಮ್ಮ ವಾದದಲ್ಲಿ. ಆಮೇಲೆ ಅದೇ ಚರ್ಚೆಯಲ್ಲಿ ಕಡೇ ಭಾಗದಲ್ಲಿ ಒಬ್ಬ ಹುಡುಗಿ ಒಂದು ಪ್ರಶ್ನೆ ಕೇಳ್ತಾಳೆ ರುದ್ರಮುನಿಯವ್ರನ್ನ. ಏನಂತ ಕೇಳ್ತಾಳೆ ನೋಡಿ, ಸೌಜನ್ಯ ಬಟ್ಟೆ ಹರಿದೋಗಿದೆ ಅಂತ ಹೇಳ್ತೀರಾ, ಸೌಜನ್ಯ ಬಟ್ಟೆ ಹರಿದೋಗಿದ್ದ ಮೇಲೆ ಮತ್ತೆ ಯಾರು ಮಾಡಿದಾರೋ ಅವ್ರ ಶರ್ಟ್ ಮೇಲೆ ರಕ್ತದ ಕಲೆ ಇತ್ತು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅವ್ರ ಶರ್ಟ್ ಮೇಲೆ ರಕ್ತದ ಕಲೆ ಇತ್ತು ಅಂದಮೇಲೆ ಸೌಜನ್ಯಳ ಬಟ್ಟೆ ಮೇಲೂ ರಕ್ತದ ಕಲೆ ಆಗಿರಬೇಕಾಗಿತ್ತಲ್ವಾ ಅಂತ ಆ ಹುಡುಗಿ ಪ್ರಶ್ನೆ ಕೇಳ್ತಾಳೆ. ಆಗ ಆ ಪ್ರಶ್ನೆಗೆ ಸ್ವಲ್ಪ ತಡಬಡಾಯಿಸಿದಂಥ ರುದ್ರಮುನಿ ಆ ಪ್ರಶ್ನೆಗೆ ಆಕೆಗೆ ಕನ್ವಿನ್ಸ್ ಆಗೋ ರೀತಿ ಉತ್ತರ ಕೊಡೋಕ್ಕೆ ಹೋಗ್ಬಿಟ್ಟು ತಾನೇ ಸೌಜನ್ಯಳ ಕೊಲೆ ಮತ್ತು ಅತ್ಯಾಚಾರ ಮಾಡಿರೋದು ಕೇವಲ ಒಬ್ಬರಲ್ಲ, ಒಬ್ಬರಿಗಿಂತ ಹೆಚ್ಚಿನ ಮಂದಿ ಅನ್ನೋದನ್ನು ಪರೋಕ್ಷವಾಗಿ ರಿವೀಲ್ ಮಾಡಿದ್ದಾರೆ. ಏನು ಹೇಳ್ತಾರೆ ಆಗ ರುದ್ರಮುನಿ ಉತ್ತರ? ಇಲ್ಲ ಇಲ್ಲ, ಸೌಜನ್ಯಳ ಬಟ್ಟೆ ಫುಲ್ ಹರಿದೋಗಿಲ್ಲ, ಅಲ್ಲಲ್ಲಿ ತೂತಾಗಿದೆ ಅಷ್ಟೇ. ಯಾಕೆ ಅಂತಂದರೆ ಆ ರಸ್ತೆಯಿಂದ ಆ ಕೃತ್ಯ ನಡೆದಿರೋ ಜಾಗ ಇದೆಯಲ್ಲ, ಅಲ್ಲಿಯ ತನಕ ಸೌಜನ್ಯಳನ್ನು ಎಳ್ಕೊಂಡು ಹೋಗೋಕ್ಕೆ ಚಾನ್ಸೇ ಇಲ್ಲ, ಎಳ್ಕೊಂಡು ಹೋಗೋಕ್ಕೆ ಚಾನ್ಸೇ ಇಲ್ಲ. ಹೊತ್ಕೊಂಡೋಗಿರೋದು, ಹೊತ್ಕೊಂಡೋಗೋಕ್ಕೂ ಕಷ್ಟ, ಯಾಕೆಂದರೆ ಅಲ್ಲಿ ಅಪ್ ಇದೆ, ಡೌನ್ ಇದೆ, ಮತ್ತು ಅಲ್ಲಿ ಮಧ್ಯೆ ಒಂದು ಸಣ್ಣ ಹೊಳೆ ಬೇರೆ ದಾಟಬೇಕು. ಹಾಗಾಗಿ ಎಳ್ಕೊಂಡು ಹೋಗೋಕ್ಕೆ ಚಾನ್ಸ್ ಇಲ್ಲ, ಹೊತ್ಕೊಂಡೋಗಿದ್ದಾರೆ. ಹೊತ್ಕೊಂಡು ಹೋಗ್ತಾ ಇರುವಾಗ ಏನಾಗಿದೆ, ಅಪ್ಪು ಡೌನು ಎಲ್ಲ ಇದೆಯಲ್ಲ, ಕಾಡು, ಕಲ್ಲು, ಮಣ್ಣು, ಬಂಡೆ, ಮತ್ತೊಂದು, ಮತ್ತು ಅಲ್ಲಿ ಸಣ್ಣ ಹೊಳೆ ಬೇರೆ ದಾಟಬೇಕು. ಹೊಳೆ ದಾಟಿ ಸ್ವಲ್ಪ ದೂರ ಹೋದ್ಮೇಲೆ ಅವನಿಗೆ ಸುಸ್ತಾಗಿದೆ. ಆಗ ನೆಲದ ಮೇಲೆ ಇಳಿಸ್ಬಿಟ್ಟು ಸ್ವಲ್ಪ ದೂರ ಮಾತ್ರ ಎಳೆದಿರೋದು, ಸ್ವಲ್ಪ ದೂರ ಮಾತ್ರ ಎಳೆದಿರೋದಕ್ಕೆ ಅಲ್ಲಲ್ಲಿ ಬಟ್ಟೆ ತೂತಾಗಿದೆ ಅಷ್ಟೇ, ಫುಲ್ ಹರಿದೋಗಿಲ್ಲ. ಹಾಗಾಗಿ ಅಷ್ಟು ದೂರನೂ ಎಳ್ಕೊಂಡು ಹೋಗೋಕೆ ಚಾನ್ಸ್ ಇಲ್ಲ. ಅಷ್ಟು ದೂರನೂ ಎಳ್ಕೊಂಬಂದಿದ್ರೆ ಬಟ್ಟೆ ಎಲ್ಲ ಹರಿದೋಗಿ ರಕ್ತ ಆಗಿರ್ತಿತ್ತು. ಆ ವ್ಯಕ್ತಿ ಸುಮಾರು ದೂರ ಅವಳನ್ನ ಹೊತ್ಕೊಂಬಂದು ಅಲ್ಲಿ ಕೃತ್ಯ ನಡೆಯೋ ಜಾಗದಲ್ಲಿ ಅಷ್ಟೊತ್ತಿಗೆ ಅವನಿಗೆ ಸುಸ್ತಾಗಿದೆ. ಆಗ ಅಲ್ಲಿ ಇಳಿಸ್ಬಿಟ್ಟು ಅವಳನ್ನ ಅಲ್ಲಿ ಎಳೆದಾಡಿದ್ದಾನೆ. ಹಾಗಾಗಿ ಬಟ್ಟೆ ಫುಲ್ ಹರಿದೋಗಿಲ್ಲ, ಸ್ವಲ್ಪ ಸ್ವಲ್ಪ ತೂತಾಗಿದೆ, ಹಾಗಾಗಿ ರಕ್ತ ಆಗಿಲ್ಲ ಅಂತ ಹೇಳ್ತಾರೆ. ಈ ಪ್ರಶ್ನೆಗೆ ಆಕೆಯ ಕನ್ವಿನ್ಸ್ ಆಗಂಗೆ ಉತ್ತರ ಹೇಳಕ್ಕೆ ಹೋಗ್ತಾ ರುದ್ರಮುನಿ ತಾವೇ ತಮಗೆ ಗೊತ್ತಿಲ್ಲದಂಗೆ ಈ ಕೃತ್ಯ ನಡೆಯುವಾಗ ಒಬ್ಬರಿಗಿಂತ ಹೆಚ್ಚಿನ ಮಂದಿ ಇನ್ವಾಲ್ವ್ ಆಗಿದ್ರು ಅನ್ನೋದನ್ನು ಬಾಯ್ಬಿಟ್ಟಿದ್ದಾರೆ.
ಮೈಕಲ್
ಎಳ್ಕೊಂಡು ಹೋದ್ರು ಅಂತ ಅದು ಆರೋಪ ಬರ್ತಿದೆ ಅಲ್ವಾ ಸರ್? ನೀವೇ ಹೇಳಿದ್ರಿ ಅಲ್ಲಿ ಸ್ಟೋನ್ಸ್ ಇರ್ತವೆ, ಅದು ನೈಸ್ ರೋಡ್ ಅಲ್ಲ, ಬಟ್ಟೆನೂ ಅರ್ಧೋಯ್ತು ಎಳ್ಕೊಂಡು ಹೋದಾಗ ಅಂತ ಹೇಳಿದ್ರಿ.
ಕಾಡೋದು.
ಸೊ ಬಟ್ಟೆನೇ ಅರ್ಧೋಗಿದೆ ಅಂದ್ರೆ ಸ್ವಲ್ಪನೂ ರಕ್ತ ಬಂದಿಲ್ವಾ ಸರ್ ಅಟ್ಲೀಸ್ಟ್ ಎಳ್ಕೊಂಡು ಹೋದಾಗ ಅವ್ರ ಬಾಡಿ?
ಅಲ್ಲಮ್ಮ, ಹೇಳ್ತೀನಿ. ಬಟ್ಟೆ ಹರಿದು ಹೋಗಿದೆ ಅನ್ನೋದಕ್ಕಿಂತ ಬಟ್ಟೆ ಆ ಜಾಗದಲ್ಲಿ ತೂತೆಲ್ಲ ಬಿದ್ದಿದೆ. ಸರ್ಫೇಸ್ ಇದೆಯಲ್ಲ, it is so smooth. ಮಳೆ ಬಂದಾಗ ಎಲೆಗಳೆಲ್ಲ ಬಿದ್ದಿದೆ, ಕಾಡಿನ ಎಲೆ ಎಲ್ಲ ಬಿದ್ದಿದೆ. ಎಂಟೈರ್ ಪಾರ್ಟಲ್ಲಿ ಎಳ್ಕೊಂಡು ಹೋಗಿದ್ದಾನೆ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲಿ ಅವಳು ಸಿಕ್ಕಲು ಅಲ್ಲಿಂದ ಅಲ್ಲಿವರೆಗೆ ಎಳ್ಕೊಂಡು ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಅವನು ಎಲ್ಲಿ ಎತ್ಕೊಂಡು ಹೋಗಬೇಕು, ಅವಳಿಗೆ ತೋಡಿಂದ ಎತ್ಕೊಂಡಿದ್ದಾನೆ. ಇದ್ದಿದ್ರೆ ತೋಡಂದರೆ ನೀರು ಹರಿಯುವ ಜಾಗದಿಂದ ಎತ್ಕೊಂಡಿದ್ದಾನೆ. ರೋಡಿಂದ ಎತ್ಕೊಂಡ್ಬಂದು ತೋಡನ್ನು ದಾಟಿದ್ದಾನೆ. By that time you might have tired. ಆಮೇಲೆ ಅಲ್ಲಿಂದ ಡ್ರ್ಯಾಗ್ ಮಾಡ್ತಾನೆ ಅವಳನ್ನ. ಆ ಡ್ರ್ಯಾಗ್ ಮಾಡ್ಕೊಂಡುವಾಗ ಅದು ಕಟ್ಟಾಗ್ತದೆ. ಎಷ್ಟು ದೂರ ಡ್ರ್ಯಾಗ್ ಮಾಡ್ಕೊಂಡು ಹೋಗಿದ್ರೆ ಗೊತ್ತಿಲ್ಲ. ಡ್ರ್ಯಾಗಿಂಗ್ ಸೈನ್ ಇದೆ. That is the opinion of the doctor also.
Ajit ಹನುಮಕ್ಕನವ್ರ ಪ್ರಶ್ನೆ ಕೇಳಿದಾಗ ಹೇಳ್ತಾರೆ, ಒಬ್ಬರೇ ಮಾಡಿರೋದು, ಒಬ್ಬರಿಗಿಂತ ಜಾಸ್ತಿ ಜನ ಇದ್ದಿದ್ರೆ, ಇಬ್ಬರೇ ಇಬ್ರು ಇದ್ದಿದ್ರು ಆಕೆನ ಹೊತ್ಕೊಂಡು ಹೋಗ್ತಾ ಇದ್ರು, ಒಬ್ಬನೇ ಇದ್ದಿದ್ರಿಂದ ಎಳ್ಕೊಂಡು ಹೋಗಿದ್ದಾನೆ, ನೆಲದ ಮೇಲೆ ಎಳ್ದಿರೋ ಗುರ್ತಿದೆ ಅಂತ ಹೇಳ್ತಾರೆ. ಈ ಹುಡುಗಿ ಪ್ರಶ್ನೆ ಕೇಳಿದಾಗ ಏನು ಹೇಳಿದ್ದಾರೆ ರುದ್ರಮುನಿ, ರಸ್ತೆಯಿಂದ ಅಲ್ಲಿ ತನಕ ಎಳ್ಕೊಂಡು ಹೋಗೋಕೆ ಚಾನ್ಸೇ ಇಲ್ಲ, ಹೊತ್ಕೊಂಡು ಹೋಗಿದ್ದಾರೆ, ಹೊತ್ಕೊಂಡು ಹೋಗಿರೋದ್ರಿಂದ ಬಟ್ಟೆ ಫುಲ್ ಹರಿದೋಗಿಲ್ಲ ಅಂತ ಮಾತಾಡ್ತಾರೆ. ಒಂದು ಕಡೆ ಹೇಳ್ತಾರೆ ಹೊತ್ಕೊಂಡು ಹೋಗಿಲ್ಲ, ಎಳ್ಕೊಂಡು ಹೋಗಿದ್ದಾರೆ ಅಂತ, ಇಲ್ಲಿ ಎಳ್ಕೊಂಡು ಹೋಗೋಕೆ ಚಾನ್ಸೇ ಇಲ್ಲ, ಹೊತ್ಕೊಂಡು ಹೋಗಿದ್ದಾರೆ ಅಂತ ಹೇಳ್ತಾರೆ. ಅಂದರೆ ರುದ್ರಮುನಿ ಬಹಳ ಬುದ್ಧಿವಂತ ಆಫೀಸರ್ ಈತ ತನ್ನ ಮಾತುಗಳನ್ನೇ ರಿವೀಲ್ ಮಾಡಿಬಿಟ್ಟಿದ್ದಾರೆ. ಸೌಜನ್ಯಳ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಇನ್ವಾಲ್ವ್ ಆಗಿದ್ದು ಒಬ್ಬರಿಗಿಂತ ಹೆಚ್ಚಿನ ಮಂದಿ ಅನ್ನೋದನ್ನು ತಾವೇ ರಿವೀಲ್ ಮಾಡಿದ್ದಾರೆ. ಇದಕ್ಕೆ ಪೂರಕವಾಗಿ, ಇವ್ರು ಹೇಳಿದ್ದಕ್ಕೆ ಪೂರಕವಾಗಿ ಪೋಸ್ಟ್ ಮಾರ್ಟಮ್ ಮಾಡಿದಂಥ ಡಾಕ್ಟರ್ ಆಡಮ್ ಅವರು ಕೋರ್ಟಲ್ಲಿ ಡಾಕ್ಟರ್ ಆಡಮ್ನವ್ರನ್ನ ಕ್ರಾಸ್ ಎಕ್ಸಾಮಿನೇಷನ್ ಮಾಡಿದಾಗ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾರೆ, PW12 ಅಂದರೆ ಡಾಕ್ಟರ್ ಆಡಮ್ ಅವರು also admitted that there are chances of the participation of more than one person in the act of commission of on the victim. ಅಂದರೆ ಆ ಆಕೆಯ ಮೇಲೆ ಆಗಿರುವ ದಾಳಿ ಅನ್ನು ಗಮನಿಸಿದಾಗ, ಅದರಿಂದ ಆಕೆಯ ದೇಹದ ಮೇಲೆ ಆಗಿರ್ತಕ್ಕಂಥ ಗಾಯಗಳು ಮತ್ತು ಆಕೆಯ ಪ್ರೈವೇಟ್ ಪಾರ್ಟಲ್ಲಿ ಸುತ್ತಮುತ್ತ ಆಗಿರ್ತಕ್ಕಂಥ ಒಳಗೆ ಆಗಿರ್ತಕ್ಕಂಥ ಗಾಯಗಳು, ಅದರ ದಾಳಿಯ ತೀವ್ರತೆಯನ್ನು ಗಮನಿಸಿದಾಗ ಒಬ್ಬರಿಗಿಂತ ಹೆಚ್ಚಿನ ಮಂದಿ ಈಕೆಯ ಮೇಲೆ ಮಾಡಿರುವ ಸಾಧ್ಯತೆ ಇದೆ ಅಂತ ಡಾಕ್ಟರ್ ಆಡಮ್ ಅವರು ಒಪ್ಕೊಳ್ತಾರೆ. ಮುಂದುವರೆದು ಇದೇ ಥರ್ಡ್ ಐನ ಸುಬ್ರಹ್ಮಣ್ಯ ಹಂಡಿಗೆ ಅವರು ಡಾಕ್ಟರ್ ಉಮೇಶ್ ಶೆಟ್ಟಿ ಅನ್ನೋರನ್ನ ಒಂದು ಇಂಟರ್ವ್ಯೂ ಮಾಡಿದ್ದಾರೆ. ಉಮೇಶ್ ಶೆಟ್ಟಿ ಒಬ್ಬ ಎಕ್ಸ್ಪರ್ಟ್ ಡಾಕ್ಟರು ಮತ್ತು ಅವರು ಈ ಸೌಜನ್ಯ ಕೇಸ್ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ಗಳನ್ನೆಲ್ಲ ಅತ್ಯಂತ ಆಳವಾಗಿ ಸ್ಟಡಿ ಮಾಡಿದಂಥವ್ರು. ಅವ್ರನ್ನ ಮಾತಾಡಿಸಿದಾಗ ಅವ್ರು ಡಾಕ್ಟರ್ ಉಮೇಶ್ ಶೆಟ್ಟಿ ಅವರು ಹೇಳ್ತಾರೆ ಅತ್ಯಂತ ಸ್ಪಷ್ಟವಾಗಿ, ನೋಡಿ, ಆಗ ಹೊತ್ಕೊಂಡೋಗುವಾಗ ಆಕೆ ಆತನ ಬೆನ್ನಿನ ಮೇಲೆ ಒಡೆದಿದ್ದೋ ಉಗ್ರಲ್ಲಿ ಪರ್ಚಿದ್ದೋ ಗಾಯಗಳಾಗಿರಬೇಕು. ಆಕೆ ಪ್ರತಿಭಟಿಸಿದಾಗ ಆ ರೀತಿಯ ಗಾಯಗಳು ಯಾವುವು ಸಂತೋಷ್ ರಾವ್ ಬೆನ್ನಿನ ಮೇಲೆ ಇಲ್ಲ. ಇದೆಲ್ಲ ನೋಡಿದಾಗ ಇದು ಒಬ್ಬನೇ ಮಾಡಿರೋ ಕೃತ್ಯ ಅಲ್ಲ ಅಂತ ಅತ್ಯಂತ ಸ್ಪಷ್ಟವಾಗಿ ಯಾರಿಗೆ ಆದರೂ ಗೊತ್ತಾಗುತ್ತೆ ಅನ್ನೋ ಮಾತುಗಳನ್ನ ಡಾಕ್ಟರ್ ಉಮೇಶ್ ಶೆಟ್ಟಿ ಅವರು ಹೇಳ್ತಾರೆ.
ಇನ್ನೊಂದು ಇಂಟರ್ವ್ಯೂನಲ್ಲಿ ನೋಡಿದ್ದೆ, ಅವ್ರು ಸಂತೋಷ್ ರಾವ್ ಬೆನ್ನ ಹಿಂದ್ಗಡೆ ಗಾಯ ಇದೆ, ಎತ್ತಾಕೊಂಡು ಹೋಗ್ಬೇಕಾದ್ರೆ ಒಬ್ಬ ಹುಡುಗಿನ ಎತ್ತಾಕೊಂಡು ಹೋದವಾಗ ಹಿಂದ್ಗಡೆಯಿಂದ ಮೇಲ್ಗಡೆ ಪರಿಚಿದವಾಗ ಯಾವ ತರ ಗಾಯ ಇರುತ್ತೋ ಆ ತರ ಗಾಯ ಇರುತ್ತೆ ಅಂತ ಹೇಳ್ತಾರೆ. ಆ ತರ ಗಾಯ ಸಂತೋಷ್ ರಾವ್ನಲ್ಲಿ ಎಲ್ಲಿ ಯಾವ ಇಲ್ಲ, ಆ ತರ ಗಾಯ ಇಲ್ಲ ಅವ್ರು ಹೇಳೋ ತರ. ಇವನ್ ಮಹಾಬಲ ಶೆಟ್ಟಿ ಅವರೇ ವೂಂಡ್ ಸರ್ಟಿಫಿಕೇಟ್ ಇದೆ, ಅದ್ರಲ್ಲೂ ಕೂಡ ಇಲ್ಲ.
ಇದೇ ಮಾತುಗಳನ್ನ ಸಂತೋಷ್ ರಾವ್ ಪರವಾಗಿ ವಾದ ಮಾಡಿದಂಥ ವಕೀಲ ಮೋಹಿತ್ ಕೂಡ ಹೇಳ್ತಾರೆ. ಡಾಕ್ಟರ್ ಆಡಮ್ ಅವರ ಹೇಳಿಕೆಯನ್ನು ಉಲ್ಲೇಖಿಸಿ ಇದೇ ಥರ್ಡ್ I Subrahmanya S Handige ಅವರಿಗೆ ಸಂದರ್ಶನ ಕೊಡುವಾಗ ಹೇಳ್ತಾರೆ.
ಇಲ್ಲಿ ಡಾಕ್ಟರ್ ಆದಮ್ ಅವರು ಹೇಳ್ತಾರೆ ನೋಡಿ, ಈ ರೀತಿಯ ಕೃತ್ಯವನ್ನು ಗಮನಿಸಿದಾಗ ಅಂತಹ ಮೈಕಟ್ಟಿನ ಹುಡುಗಿಯ ಮೇಲೆ ಬಲವಂತವಾಗಿ ಮಾಡಲು ಒಬ್ಬ ವ್ಯಕ್ತಿಗೆ ಸಾಧ್ಯವಿಲ್ಲ ಮತ್ತು ಒಬ್ಬರಿಗಿಂತ ಹೆಚ್ಚು ಜನರು ಇರುವ ಸಾಧ್ಯತೆ ಇರುತ್ತದೆ ಎಂದರೆ ಸರಿ. ಇದು ಡಾಕ್ಟರ್ ಹೇಳಿರುವುದು.
ಓಕೆ, ಇನ್ನೊಂದು ನೋಡ್ತಿರುವಂತ ಒಂದು ಕ್ಲಾರಿಟಿ, ಡಾಕ್ಟರ್ ಹೇಳಿದನ್ನ ವಕೀಲರಿಗೆ ಹೇಳ್ತಾ ಇದ್ದಾರೆ. ಡಾಕ್ಟರ್ ಅಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಿದ್ದಾರೆ, ಈ ಹುಡುಗಿಯ ಮೇಲೆ ಒಬ್ಬ ವ್ಯಕ್ತಿಗಿಂತ ಜಾಸ್ತಿ ಜನ ಈ ರೀತಿಯಾಗಿ ಪ್ರಯತ್ನವನ್ನ ಪಟ್ಟಿರಬಹುದು ಅಂತ ಡಾಕ್ಟರ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ.
ಇದೆಲ್ಲವನ್ನು ಒಟ್ಟಿಗೆ ಇಟ್ಕೊಂಡು ನೋಡಿದಾಗ ಡಾಕ್ಟರ್ ಹೇಳಿಕೆ ಆಗಿರ್ಬೋದು ಮತ್ತು ಡಾಕ್ಟರ್ ಉಮೇಶ್ ಶೆಟ್ಟಿಯವರ ಸಂದರ್ಶನದಲ್ಲಿ ಬಂದಿರೋ ಮಾತಾಗಿರ್ಬೋದು, ಡಾಕ್ಟರ್ ಮೋಹಿತ್ ಅವರ ಮಾತಾಗಿರ್ಬೋದು, ಅದೆಲ್ಲಕ್ಕಿಂತ ಹೆಚ್ಚಾಗಿ ಸ್ವತಃ ರುದ್ರಮುನಿ ಹೆಂಗೆ ಬಾಯಿ ಬಿಟ್ಟಿದ್ದಾರೆ ನೋಡಿ. ಒಂದು ಕಡೆ ಹೇಳ್ತಾರೆ ಒಬ್ಬರಿಗಿಂತ ಜಾಸ್ತಿ ಇದ್ದಿದ್ರೆ ಇಬ್ಬರಿದ್ದಿದ್ರು ಎತ್ಕೊಂಡು ಹೋಗ್ಬಿಡ್ತಾ ಇದ್ರು, ಅಲ್ಲಿ ಎತ್ಕೊಂಡು ಹೋಗಿಲ್ಲ ಎಳ್ಕೊಂಡು ಹೋಗಿರೋದು ಅಂತ ಹೇಳ್ತಾರೆ. ಅದೇ ಸಂದರ್ಶನದಲ್ಲಿ ಇನ್ನೊಂದು ಕಡೆ ಹೇಳ್ತಾರೆ ಇಲ್ಲ, ಅಲ್ಲಿಂದ ಅಲ್ಲಿ ತನಕ ಎಳ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ, ಆತ ಹೊತ್ಕೊಂಡೋಗಿದ್ದಾನೆ ಅಂತ ಹೇಳ್ತಾರೆ.
ಎಳ್ಕೊಂಡು ಹೋಗಿರೋದು ಸತ್ಯ. ಯಾಕೆ ಅಂದರೆ ಟ್ಯಾಗ್ ಅದಕ್ಕೆ ಅಂಟ್ಕೊಂಡೇ ಇದೆ. ಎಲ್ಲಿ ಅವಳು ಸಿಕ್ಕಲು ಅಲ್ಲಿಂದ ಅಲ್ಲಿವರೆಗೆ ಎಳ್ಕೊಂಡು ಹೋಗ್ಲಿಕ್ಕೆ ಆಗೋದೇ ಇಲ್ಲ. ಎಷ್ಟು ದೂರ ಡ್ರ್ಯಾಗ್ ಮಾಡ್ಕೊಂಡು ಹೋಗಿದ್ರು ಗೊತ್ತಿಲ್ಲ, ಡ್ರ್ಯಾಗಿಂಗ್ ಸೈನ್ ಇದೆ.
ಆದರೆ ಡಾಕ್ಟರ್ ಉಮೇಶ್ ಶೆಟ್ಟಿ ಅವರು ಹೇಳೋ ಪ್ರಕಾರ ಅಕಸ್ಮಾತ್ ಒಬ್ಬನೇ ಹೊತ್ಕೊಂಡೋಗಿದ್ರು ಇಲ್ಲ ಬಾಯಿ ಸುತ್ತ ಗುರುತಾಗಿರ್ಬೇಕಾಗಿತ್ತು, ಬೆನ್ನ ಮೇಲಾದರೂ ಗುರುತಾಗಿರ್ಬೇಕಾಗಿತ್ತು, ಅದು ಯಾವುದೂ ಇಲ್ಲ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ, ಆ ಗುರುತುಗಳಿಲ್ಲ, ಹಾಗಾಗಿ ಆ ಸಾಧ್ಯತೆಯೇ ಇಲ್ಲ ಅಂತ. ಇವೆಲ್ಲವೂ ಕೂಡ ಒಟ್ಟಿಗೆ ಇಟ್ಕೊಂಡು ನೋಡಿದಾಗ ಯಾರಿಗೆ ಆದರೂ ಸ್ಪಷ್ಟವಾಗಿ ಅನುಮಾನ ಮಾಡುವಂಥದ್ದೇನು ಅಂತಂದರೆ, ಈ ಕೃತ್ಯವನ್ನು ಒಬ್ಬನೇ ವ್ಯಕ್ತಿ ಮಾಡಿಲ್ಲ, ಇದನ್ನು ಮಾಡಿರೋದು ಒಬ್ಬನಿಗಿಂತ ಹೆಚ್ಚಿನ ವ್ಯಕ್ತಿಗಳು, ಈ ಒಬ್ಬನಿಗಿಂತ ಹೆಚ್ಚು ವ್ಯಕ್ತಿಗಳು ಸೇರಿಕೊಂಡು ಈ ಕೃತ್ಯವನ್ನು ಮಾಡಿದ್ದಾರೆ ಅನ್ನುವ ಅನುಮಾನ ಅನಿಸಿಕೆ ಯಾರಿಗೇ ಆದರೂ ಬರುತ್ತೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಆದರೆ ಈ ಗುಂಪಿದೆಯಲ್ಲ, ಈ ಗುಂಪು ಏನು ಮಾಡ್ತಾ ಇದೆ, ಸಂತೋಷ್ ರಾವೇ ಮಾಡಿರೋದು, ಒಂದಕ್ಕಿಂತ ಹೆಚ್ಚಿನ ವ್ಯಕ್ತಿಗಳು ಮಾಡಿಲ್ಲ, ಸಂತೋಷ್ ರಾವೇ ಮಾಡಿರೋದು ಅನ್ನೋ ಮೆಸೇಜನ್ನು ಜನರಿಗೆ ತಲುಪ್ಸಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಇದನ್ನು ತಲುಪ್ಸೋಕ್ಕೆ ಮಾನ ಮರ್ಯಾದೆ ಎಲ್ಲವನ್ನೂ ಬಿಟ್ಟು ಅತ್ಯಂತ ಕೀಳುಮಟ್ಟಕ್ಕೆ ಇಳಿದಿದ್ದಾರೆ ಅಂದರೆ, ಒಬ್ಬ ವ್ಯಕ್ತಿ ಹೇಳ್ತಾನೆ ಏನಂತ ಅಂತಂದರೆ, ಆಕೆ ಮೇಲೆ ಆಗಿಲ್ಲ, ಆಕೆ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ಹೇಳ್ತಾನೆ. ಈ ಪವಿತ್ರವಾಗಿ ಸತ್ತಿರೋದು ಅನ್ನೋ ಕೀಳುಮಟ್ಟದ ಮಾತಿದೆಯಲ್ಲ, ಅದ್ರ ಬಗ್ಗೆ ಆಗಿರಲಿ, ಆಗಿಲ್ಲ ಅನ್ನೋದ್ರ ಬಗ್ಗೆ ಆಗಲಿ, ನಾವು ಇನ್ನೊಂದು ವಿಡಿಯೋದಲ್ಲಿ ಮಾತಾಡೋಣ. ಆತ ಏನು ಹೇಳ್ತಾನೆ ಅಂತಂದರೆ, ಆಕೆ ಪವಿತ್ರವಾಗಿ ಸತ್ತಿದ್ದಾಳೆ, ರೇಪೇ ಆಗಿಲ್ಲ ಆಕೆ ಮೇಲೆ, ಆದರೆ ಆಕೆ ಸ್ವತಃ ತಾಯಿ ಗ್ಯಾಂಗ್ ಆಗಿದೆ ತನ್ನ ಮಗಳ ಮೇಲೆ ಅಂತ ಹೇಳ್ತಾ ಸೌಜನ್ಯಳಿಗೆ ನಿಜಕ್ಕೂ ಅನ್ಯಾಯ ಮಾಡ್ತಿರೋದು ಅವ್ರ ತಾಯಿ ಅನ್ನೋಷ್ಟು ಕೀಳುಮಟ್ಟಕ್ಕೆ ಇಳಿದು ಇವರು ಸಂತೋಷ್ ರಾವೇ ಕೊಲೆ ಮಾಡಿರೋದು ಅನ್ನೋ ಮೆಸೇಜನ್ನು ತಲುಪಿಸೋಕ್ಕೆ ಪದೇ ಪದೇ ಬೇರೆ ಎಲ್ಲ ರೀತಿಯಲ್ಲೂ ಟ್ರೈ ಮಾಡ್ತಾ ಇದ್ದಾರೆ. ನೀವು ಈ ವಿಡಿಯೋ ಎಷ್ಟೆಲ್ಲ ನೋಡಿದ್ರಿ, ಇಲ್ಲಿ ರುದ್ರಮುನಿ ಮಾತಾಡಿರುವ ಬಗ್ಗೆ ಆಗಿರಬಹುದು ಮತ್ತು ಡಾಕ್ಟರ್ ಉಮೇಶ್ ಶೆಟ್ಟಿ ಅವ್ರದ್ದಾಗಿರ್ಬೋದು, ಡಾಕ್ಟರ್ ಆಡಮ್ ಅವರು ಪೋಸ್ಟ್ ಕ್ರಾಸ್ ಎಕ್ಸಾಮಿನೇಷನ್ ಹೇಳಿಕೆ ಆಗಿರ್ಬೋದು, ಮತ್ತು ಮೋಹಿತ್ ಅವರು ಆಡಮ್ ಅವರ ಹೇಳಿಕೆಯನ್ನು ಉಲ್ಲೇಖಿಸಿ ಹೇಳಿರೋ ಮಾತಾಗಿರ್ಬೋದು, ಒಟ್ಟು ಸನ್ನಿವೇಶ ಆಗಿರ್ಬೋದು, ಇವೆಲ್ಲವನ್ನು ಇಟ್ಕೊಂಡು ನೋಡಿದಾಗ ಯಾರಿಗೇ ಆದರೂ ಅನಿಸಲ್ವ? ನೀವು ಯೋಚನೆ ಮಾಡಿ. ಈ ಮತ್ತೆ ಇದಕ್ಕೆ ಪೂರಕವಾಗಿ ಕೋರ್ಟ್ ತೀರ್ಪಿದೆ, there is no evidence, absolutely there is no evidence to connect the accused with the crime ಅಂತ ಕೋರ್ಟ್ ತೀರ್ಪು ಅತ್ಯಂತ ಸ್ಪಷ್ಟವಾಗಿದೆ. ಇದೆಲ್ಲವನ್ನು ಇಟ್ಕೊಂಡು ನೋಡಿದಾಗ ಯಾರಿಗೆ ಆದರೂ ಅತ್ಯಂತ ದಟ್ಟವಾಗಿ ಅನಿಸಲ್ವ ಹೇಳಿ? ಈ ಕೃತ್ಯ ಎಸಗಿರೋದು ಸಂತೋಷ್ ರಾವಲ್ಲ ಅನ್ನೋದು ಒಂದು ಪಾಯಿಂಟು. ಇನ್ನೊಂದು ಪಾಯಿಂಟು, ಈ ಕೃತ್ಯ ಎಸಗಿರೋದು ಒಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ಅಂತ. ಹೀಗಿದ್ದಾಗ್ಯೂ ಕೂಡ ಈ ಕೆಲವರು ಕೋರ್ಟ್ ತೀರ್ಪಿನ ವಿರುದ್ಧವೇ ಸಂತೋಷ್ ರಾವೇ ಕೊಲೆ ಮಾಡಿರೋದು ಅನ್ನೋದನ್ನು ಮೆಸೇಜ್ ಕೊಡ್ತಾ ಇದ್ದಾರೆ ಅಂತಂದರೆ ಇವ್ರ ಉದ್ದೇಶ ಏನಾಗಿದೆ? ಇವರು ಯಾರ ಪರವಾಗಿ ನಿಂತಿದ್ದಾರೆ? ಅತ್ಯಂತ ಸ್ಪಷ್ಟವಾಗಿ ಇವರು ಯಾರೋ ಪ್ರಭಾವಿಗಳ ಪರವಾಗಿ ನಿಂತ್ಕೊಂಡು ಯಾರನ್ನೋ ಕಾಪಾಡುವಂಥ ಕೆಲಸವನ್ನು ಈಗಲೂ ಮಾಡಕ್ಕೆ ಹೊರಟಿದ್ದಾರೆ ಅಂತ ಅನ್ಸುತ್ತಾ ಅನ್ಸಲ್ವಾ ಅನ್ನೋದನ್ನು ನೀವು ನಿರ್ಧಾರ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.